ನಮಸ್ಕಾರ. ನಾಳೆ ವಿಶೇಷವಾಗಿ ನವರಾತ್ರಿಯ ನಾಲ್ಕನೆಯ ದಿನ ಯಾವ ರೂಪದಲ್ಲಿ ಪಾರ್ವತಿ ದೇವಿಯನ್ನು ಆರಾಧಿಸಬೇಕು ಗೊತ್ತಾ? ಹಾಗೆಯೇ ಯಾವ ರೀತಿಯ ಮಂತ್ರ, ಯಾವ ನೈವೇದ್ಯ, ಯಾವ ಹೂವಿನಿಂದ ಪೂಜಿಸೋದ್ರಿಂದ ನಿಮ್ಮ ಯಾವೆಲ್ಲ ದುಃಖಗಳನ್ನು ಹಾಗೆ ಕಷ್ಟಗಳನ್ನು ತಾಯಿಯು ಕಳೆಯುತ್ತಾಳೆ ಗೊತ್ತಾ? ಹಾಗಿದ್ರೆ ಈ ವಿಶೇಷವಾದ ನವರಾತ್ರಿಯ ನಾಲ್ಕನೇ ದಿನದ ಅವತಾರದ ಸಂಪೂರ್ಣ ಮಾಹಿತಿಗಾಗಿ ನಮ್ಮ Divine Media ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾಳೆ ವಿಶೇಷವಾಗಿ ನವರಾತ್ರಿಯ ನಾಲ್ಕನೆಯ ದಿನ ನಾವು ಕೂಷ್ಮಾಂಡ ದೇವಿ ಅವತಾರದಲ್ಲಿ ಜಗನ್ಮಾತೆಯನ್ನು ಪೂಜೆ ಮಾಡ್ತೀವಿ. ಜಗನ್ಮಾತೆಯು ತನ್ನ ಮಂದ ಮತ್ತು ಮಧುರವಾದ ನಗುವಿನಿಂದ ಈ ಅಂಡ ಅಥವಾ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಾಳೆ. ಹಾಗಾಗಿ ಆ ತಾಯಿಗೆ ಕೂಷ್ಮಾಂಡ ದೇವಿ ಅಂತ ಕರೆಯಲಾಗುತ್ತೆ. ಇನ್ನು ದೃಕ್ ಪಂಚಾಂಗದ ಪ್ರಕಾರ ಸಿದ್ಧಿದಾತ್ರಿ ರೂಪವನ್ನು ಪಡೆದಂತಹ ಪಾರ್ವತಿಯು ಸೂರ್ಯನ ಮಧ್ಯಭಾಗದಲ್ಲಿ ನೆಲೆಸ್ತಾಳಂತೆ. ಸೊ ಸೂರ್ಯನ ಮಧ್ಯಭಾಗದಲ್ಲಿ ನೆಲೆಸಿದಂತಹ ತಾಯಿಯು ಇಡೀ ಬ್ರಹ್ಮಾಂಡಕ್ಕೆ ಬೆಳಕನ್ನು ವಿಸ್ತರಿಸ್ತಾಳೆ. ಹಾಗಾಗಿ ಈ ಒಂದು ದೇವಿಗೆ ಕೂಷ್ಮಾಂಡ ದೇವಿ ಅಂತಹ ದೃಕ್ ಪಂಚಾಂಗದಲ್ಲಿ ಹೇಳಲಾಗಿದೆ. ಇನ್ನು ನಾಳೆಯ ದಿನ ವಿಶೇಷವಾಗಿ ತಾಯಿಗೆ ಇಷ್ಟವಾದಂತಹ ಮಲ್ಲಿಗೆ ಹೂವು ಅಥವಾ ಕೆಂಪು ಬಣ್ಣದ ಹೂಗಳಿಂದ ತಾಯಿಯನ್ನು ಅಲಂಕಾರ ಮಾಡಿ ಅಥವಾ ಆರಾಧಿಸೋದ್ರಿಂದ ನಿಮ್ಮ ಆರೋಗ್ಯ, ಹಣದ ಸಮಸ್ಯೆ ಹಾಗೆಯೇ ದುಃಖಗಳು ಎಲ್ಲವನ್ನ ತಾಯಿ ಕೂಷ್ಮಾಂಡ ದೇವಿಯು ಕಳೆಯುತ್ತಾಳೆ ಅಂತ ಹೇಳ್ತಾರೆ. ಇನ್ನು ಈಕೆ ಅಷ್ಟಭುಜಗಳನ್ನು ಹೊಂದಿರೋದ್ರಿಂದ ಅಷ್ಟಭುಜದ ದೇವಿ ಅಂತಾನೂ ಸಹ ಕರೆಯಲಾಗುತ್ತೆ. ಇನ್ನು ವಿಶೇಷವಾಗಿ ಕೂಷ್ಮಾಂಡ ದೇವಿಗೆ ಈ ಒಂದು ಮಂತ್ರವನ್ನು, ಆ ಮಂತ್ರ ಹೀಗಿದೆ: ಓಂ ನಮೋ ಕೂಷ್ಮಾಂಡ ದೇವಿಯೇ ನಮಃ. ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ಪಠಿಸೋದ್ರಿಂದ ಅತಿ ಹೆಚ್ಚಿನ ಫಲಗಳನ್ನು ಪಡೆದುಕೊಳ್ಬಹುದು. ಹಾಗೆಯೇ ನಾಳೆ ವಿಶೇಷವಾಗಿ ತಾಯಿಗೆ ಹಾಲಿನಿಂದ ಮಾಡಿದ ಖೀರು ಅಥವಾ ಯಾವುದಾದರೂ ಕಾಯಿಯಿಂದ ಮಾಡಿದಂತಹ ಪಾಯಸವನ್ನಾದರೂ ಸಹ ನೀವು ತಾಯಿಗೆ ಅರ್ಪಿಸಬಹುದು. ಇನ್ನು ಹಾಗೆಯೇ ನಾಳೆ ವಿಶೇಷವಾಗಿ ನೀವು ಕೂಷ್ಮಾಂಡ ದೇವಿಯನ್ನು ಆರಾಧಿಸಬೇಕಾದ್ರೆ ಮನೆಯಲ್ಲಿ ತಪ್ಪದೆ ಯಾವುದೇ ಕಾರಣಕ್ಕೂ ಈ ಒಂದು ಏನು ಹೇಳ್ತಾರೆ ಏನು ಮಾಂಸಾಹಾರ ಅಥವಾ ಯಾವುದೇ ರೀತಿಯಾದಂತಹ ಮಡಿ ಮೈಲಿಗೆ ಇಲ್ಲದ ಹಾಗೆ ನೋಡ್ಕೊಳ್ಳಿ. ಹಾಗೆಯೇ ನಾಳೆಯ ಈ ಒಂದು ಕೂಷ್ಮಾಂಡ ದೇವಿ ಆರಾಧನೆಯಿಂದ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ದುಃಖಗಳು, ದಾರಿದ್ರ್ಯತನ, ಶೋಕಗಳು ಎಲ್ಲವನ್ನ ಕೂಷ್ಮಾಂಡ ದೇವಿಯು ಕಳೆಯುತ್ತಾಳೆ. ಹಾಗೆಯೇ ಅನಾರೋಗ್ಯ ಸಮಸ್ಯೆ ಇರುವವರು ಈ ಒಂದು ಮಂತ್ರವನ್ನು ತಪ್ಪದೆ ಇಪ್ಪತ್ತೊಂದು ಬಾರಿಯಾದರೂ ಪಠಣೆ ಮಾಡಿ ನಿಮಗೆ ಅತಿ ಹೆಚ್ಚಿನ ಫಲಿತಾಂಶವನ್ನು ನೀವು ಕಾಣಬಹುದು. ಹಾಗಿದ್ರೆ ಈ ವಿಶೇಷವಾದಂತಹ ನವರಾತ್ರಿಯ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಪೂಜೆಯ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಜೈ ಕೂಷ್ಮಾಂಡ ದೇವಿ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಇಂತಹದೇ ಹೆಚ್ಚಿನ ಮಾಹಿತಿಗೆ ನಮ್ಮ Divine Media ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.